ಹಾಯ್ ಎಲ್ಲರಿಗೂ ನಮಸ್ಕಾರ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು 1K complete ಆದ ಖುಷಿಗೆ celabration ಮಾಡಿದ ವ್ಲಾಗ್ ಆಗಿರುತ್ತೆ. ಎಲ್ಲೂ ಸ್ಕಿಪ್ ಮಾಡದೆ ಕಂಟಿನ್ಯೂಸ್ಗಿ ಫುಲ್ಲು ವಾಚ್ ಮಾಡಿ ವಿಡಿಯೋನ. ಸೆಲೆಬ್ರೇಷನಲ್ಲಿ ಯಾರೆಲ್ಲ ಇದ್ದರು, ಹೇಗೆಲ್ಲ ಚೇಷ್ಟೆ ಇತ್ತು, ಏನೆಲ್ಲ ಆಯಿತು ಅಂತ ಈ ವ್ಲಾಗಲ್ಲಿ ನಾನು ನಿಮಗೆ ಹೇಳ್ತೀನಿ. Thank you so much. ಯಾಕಂದರೆ 1000 ಜನ ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ ಸೇರಿದ್ಕೆ ಇದೆಲ್ಲ ನಿಮ್ಮಿಂದ ಮಾತ್ರ ಸಾಧ್ಯ ಆಗಿದ್ದು. ನಿಮ್ಮೆಲ್ಲರ ಸಪೋರ್ಟಿಂದ ನನಗೆ ಇವತ್ತು 1K ಅನ್ನೋದು ಸಿಕ್ಕಿದೆ. ನಾನು ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ ಇಷ್ಟು ಬೇಗ ಆಗುತ್ತೆ ಅಂತ. ಆಗುತ್ತೆ ಅಂತ ಅಂದ್ಕೊಂಡಿದ್ದೆ, ಬಟ್ ಯಾವತ್ತೂ ಒಂದಿನ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ, ಬಟ್ ಇಷ್ಟು ಬೇಗ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. Thank you ನಿಮ್ಮೆಲ್ಲರಿಗೂ, ಯಾರೆಲ್ಲ ನಂಗೆ ಸಪೋರ್ಟ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ ಎಲ್ಲರಿಗೂ. ಇನ್ನು ಮುಂದೆನೂ ಕೂಡ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಈ ಖುಷಿಗೆ ಕೇಕ್ celabration ಮಾಡಿದ್ವಿ. ಸೊ ಆಗ ಈಗ ಆ ಖುಷಿಗೆ ಈ ಕೇಕ್ನ ತಂದು ನನ್ನ ಸಿಸ್ಟರ್ ಸೆಲೆಬ್ರೇಟ್ ಮಾಡಿದ್ದು. ನನಗೇನು 1K ಆದಾಗ ಸೆಲೆಬ್ರೇಟ್ ಮಾಡಬೇಕು ಅಂತ ಏನು ಅನಿಸಿರಲಿಲ್ಲ, ಜಸ್ಟ್ ಖುಷಿಯಾಗಿ.
ಯಾಕಂದರೆ ಡ್ಯೂಟಿಯಿಂದ ಹೋಗಿ ಬರೋಕ್ಕೆ ಟೈಮ್ ಸಾಕಾಗ್ತಿರ್ಲಿಲ್ಲ, ಇನ್ನು celabration ಎಲ್ಲಿ. ಹಾಗಾಗಿ ಜಸ್ಟ್ ವಿಡಿಯೋನ ಹಂಚ್ಕೊಂಡಿದ್ದೆ. ತುಂಬ ಖುಷಿಯಾಗಿತ್ತು ಹೇಳ್ಕೊಳಕ್ಕಾಗದಷ್ಟು.
ವಿಡಿಯೋನ ಹಂಚ್ಕೊಂಡಿದ್ದೆ ಅಷ್ಟೇ. ಬಟ್ ನನ್ನ ತಂಗಿ ನನಗೆ ಗೊತ್ತಿಲ್ಲದೆ celabration ಮಾಡಿಸಿದ್ಲು. ಆಮೇಲೆ ಸ್ವಲ್ಪ ಕೇಕ್ 1K ಎಲ್ಲ ತಿರ್ಗಾ ಮುರ್ಗಾ ಎಲ್ಲ ಸ್ವಲ್ಪ ಕ್ಯಾಪ್ಚರಿಂಗ್ ಮಾಡ್ಕೊಂಡ್ವಿ. ಇದೆಲ್ಲ ನಿಮ್ಮ ಪ್ರೀತಿಯಿಂದ ಮಾತ್ರ ಸಾಧ್ಯ. ಟೇಕ್ ಹಾರ್ಟ್ ಇದ್ದು 1K ಎಲ್ಲರಿಗೂ, ನನ್ನ 1K ಚಾನಲಲ್ಲಿರೋ ಎಲ್ಲರಿಗೂ ಈ ಹಾರ್ಟ್ ನಾನು ಸಮರ್ಪಿಸ್ತೀನಿ. ನಾನು ಎಷ್ಟೋ ಸಲ ಅಂದ್ಕೊಂಡಿದ್ದಿದೆ, ಯಾಕಂದರೆ ಡಿಮೋಟಿವೇಶನ್ ಆಗಿದ್ದು ಇದೆ ನನಗೆ, ಈ YTನೇ ಬೇಡ ನಂಗಲ್ಲ ಇದು ಅಂತ ಎಷ್ಟೋ ಸಲ ಅಂದ್ಕೊಂಡಿದ್ದೀನಿ, ವ್ಯೂಸ್ ಬರದೇ ಇದ್ದಾಗ, ಸಬ್ಸ್ಕ್ರೈಬ್ ಆಗದೇ ಇದ್ದಾಗ. ಬಟ್ ಇದೆಲ್ಲ ನನ್ನ ಖುಷಿ ನಿಮ್ಮಿಂದ ಸಾಧ್ಯ ಆಗಿದ್ದು. Thank you so much ಅಂತ ಹೇಳ್ತಾ ಸೆಲೆಬ್ರೇಷನ್ನ ಶುರು ಮಾಡೋಣ. ಒಂದ್ಸಲ ಹಚ್ದಟ್ಟಿಗೆ ಇದು ಡಬ್ ಅಂತ ಬ್ಲಾಸ್ಟ್ ಆಗೋಯ್ತು, ನಂಗೊಂಥರ ಭಯ ಆಗೋಯ್ತು. ಆಮೇಲೆ ನೆಕ್ಸ್ಟ್ ಹಚ್ದೆ ಮತ್ತೆ thank you happy 1K ಅಂತ ಹೇಳ್ಕೊಂಡೆ ನನಗೆ ನಾನೇ. ಆಮೇಲೆ ಅದು ಬ್ಲಾಸ್ಟರ್ ಎಲ್ಲ ಹಚ್ಚಿ ಎಲ್ಲ ಆದಮೇಲೆ ಕೇಕ್ ಕಟ್ಟಿ celabration ಮಾಡಿದ್ವಿ. ನನಗಂತೂ ತುಂಬ ಖುಷಿ ಆಯ್ತಾಯಿತ್ತು. ನಾನು celabration ಮಾಡೋಣ ಅಂತ ನಾನು ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ. ನನ್ನ ತಂಗಿ ಕೇಕ್ ತಂದು ಆಲ್ರೆಡಿ ರೆಡಿ ಇಟ್ಟಿದ್ಲು. ನಿನ್ನೆ ತಂದಿದ್ದು, ರಾತ್ರಿ ತಂದಿದ್ದ ಕೇಕ್ನ ಬೆಳಗ್ಗೆ ಕುಯ್ದ್ವಿ ನಾವು. ನನಗೆ ಗೊತ್ತಿರಲಿಲ್ಲ ಕೇಕ್ ತಂದಿದ್ದು. ಆಮೇಲೆ ರೆಡಿಯಾಗೆಲ್ಲ ಕುಯ್ದು celabration ಮಾಡಿದ್ವಿ. ಖುಷಿ ಒಂಥರ ಚಂದ ಇತ್ತು. ಆಮೇಲೆ ಕೇಕ್ ಕಟ್ ಮಾಡ್ತಾ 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 ಯೋಚನೆ ಮಾಡ್ತಾ ಇದ್ದೆ, ಅಯ್ಯೋ ಎಷ್ಟೋ ಸಲ ಬೇಡ ಈ YT ಅಂತ ಇವು ಡಿ ಪ್ರಮೋಷನ್ ಆಗಿ ನಾನು ಹಿಂದೆ ಸರ್ದಿರೋದುಂಟು. ಅವತ್ತೇನಾರ ಹಿಂದೆ ಸರ್ದಿದ್ದಿದ್ರೆ ಇದು ಸಾಧ್ಯ ಆಗ್ತಿರ್ಲಿಲ್ಲ. ಇದೆಲ್ಲ ಸಾಧ್ಯ ಆಗಿದ್ದು ನಿಮ್ಮ ಒಂದು ಸಪೋರ್ಟಿಂದ ಅಷ್ಟೇ. ಆಮೇಲೆ ನನ್ನ ಮಗ ಯಶುಮ ಅವನು celabration ಮಾಡ್ದ, ಹ್ಯಾಪಿ 1K ಅಂತ ಹೇಳ್ದ ಕೇಕ್ ತಿನ್ನಿಸ್ಕೊಂಡು. ಆ ಕಡೆ ಇರೋದು ನನ್ನ ತಂಗಿ ಮಗ ಪುನರ್ವ್, ಅವನು ಅಷ್ಟೇ ಹ್ಯಾಪಿ 1K ಅಂತ ಖುಷಿ ಮಾಡ್ತಾ ಇದ್ದಾನೆ. Thank you thank you ಅಂತ ನಿಮ್ಮೆಲ್ಲರಿಗೂ ನಾನು ಹೇಳ್ತೀನಿ. ಯಾಕೆ ಅಂದರೆ ಎಷ್ಟೋ ಜನ ನನಗೆ ಸಪೋರ್ಟ್ ಮಾಡಿದಾಗ ಅಂತಾಯಿದ್ರು, ಆದಾಗ ನೋಡ್ಕೊಳ್ಳೋಣ ಬಿಡು, ಹೋದಾಗ ನೋಡ್ಕೊಳ್ಳೋಣ ಬಿಡು ಅಂತ. ಬಟ್ ಇದೆಲ್ಲದ್ರ ಮುನ್ನುಗ್ಗಿ ನನಗೆ 1K ಅನ್ನೋದು ಸಿಕ್ತು ನಿಮ್ಮೆಲ್ಲರ ಸಪೋರ್ಟಿಂದ. ಅಷ್ಟೇ ಸಾಕು. Thank you thank you ಅಂತ ಹೇಳ್ತೀನಿ.
ಇನ್ನೇನು ಹೇಳಲ್ಲ ಜಾಸ್ತಿನ. ಇಲ್ಲಿಂದ celabration ಶುರುವಾಯಿತು. ನನ್ನ ತಂಗಿ, ನಾವು, ಅವ್ರು, ನನ್ನ ತಂಗಿ ಮಕ್ಕಳು ಎಲ್ಲ ಸೇರಿ ಕಟ್ ಮಾಡಿ ಕೇಕ್ನ ತಿಂದ್ವಿ. ಇದೆಲ್ಲ ನಿಮಗೋಸ್ಕರ ಸಮರ್ಪಿಸ್ತೀನಿ ನಾನು ಅಷ್ಟೇ. ಇನ್ನು ಮುಂದೆನೂ ಇದೇ ಥರ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಖುಷೀಲಿ celabration ತುಂಬ ಚೆನ್ನಾಗಿತ್ತು. ಮ್ಯೂಟ್ ಮಾಡಿದ್ದೀನಿ, ಯಾಕಂದರೆ TV ಎಲ್ಲ ಹಾಕಿದ್ವಿ, ಹಾಗಾಗಿ.
ಹ್ಯಾಪ್ ಮಾಡೋಣ.
ಒಳ್ಳೆ ಅಂತಲ್ಲ, ನಮ್ಮ ಮನೇಲಿ ಎಲ್ಲ ಖುಷಿಪಟ್ಟರು. ನನ್ನ ತಂಗಿಯವರೆಲ್ಲರೂ ಹ್ಯಾಪಿ 1K ಹೇಳು, 1K ಹೇಳು ಅಂತ ನಮ್ಮ ಪಾಪುನ ಫೋರ್ಸ್ ಮಾಡ್ತಾವ್ರೆ. ಆಮೇಲೆ ಎಲ್ಲರೂ ಒಂದು video ತೊಗೊಂಡು, ಸಾರಿ ಮನೆ ಮೆಸ್ಸಿ ಮೆಸ್ಸಿ ಆಗಿದೆ, ಯಾಕಂದರೆ ಸಂಡೇ ಇತ್ತಲ್ಲ ಅವತ್ತು, ಎಲ್ಲರೂ ಆಚೆ ಹೋಗಿದ್ವಿ, ಹಾಗಾಗಿ ಮನೆಗೆ ಬಂದಮೇಲೆಲ್ಲ ಹಾಗಾಗಿ ಇತ್ತು, ಮೆಸ್ಸಿ ಮೆಸ್ಸಿ ಇತ್ತು. ಒಂದು ಬೀಗ್ರೂಟ ಇತ್ತು, ಅಲ್ಲಿಗೆ ಹೋಗಿದ್ದು ಬಂದು ಡೈರೆಕ್ಟ್ celabration ಮಾಡಿದ್ವಿ. ನನ್ನ ಸಿಸ್ಟರ್ ಅವರು, ಅವ್ರಿಗೂ ಅಷ್ಟೇ, ಅವರು ಹ್ಯಾಪಿ 1K thank ಅಂತ ಹೇಳಿದ್ರು. ನಂಗೆ ಅವಾಗೆಲ್ಲ ಖುಷಿ ಆಯ್ತಾಯಿತ್ತು. ಆಮೇಲೆ ಕೇಕ್ ಕಟ್ ಮಾಡಿ ಅವ್ರಿಗೂ ಕೇಕ್ ತಿನ್ನಿಸಿದ್ವಿ. 1K ಹೇಳಿದ ಖುಷೀಲಿ ಎಷ್ಟೊಂದು ನನಗೆ ಹೇಳ್ಕೊಳಕ್ಕಾಗ್ತಿರ್ಲಿಲ್ಲ, ಆ ಥರ ಎಕ್ಸ್ಪೆಕ್ಟ್ ಆಯ್ತಾಯಿತ್ತು. ಅವನು ಪಾಪು, ಅವನಿಗೆ ಸ್ವಲ್ಪ ಕೇಕ್ ತಿನ್ನಿಸೋಣ ಅಂತ ಹೋದ್ವಿ. ಬೇಡ ಚಿಕ್ಕ ಮಗು ಅದೆಲ್ಲ ಬೇಡ ಅಂತ ಸುಮ್ಮನಾದ್ವಿ. ಆಮೇಲೆ ಕೇಕೆಲ್ಲ ತಿಂದು celabration ಆದಮೇಲೆ ಸ್ವಲ್ಪ ಹೊತ್ತು ಕೂತಿದ್ವಲ್ಲ, ಆಗ ನನ್ನ ತಂಗಿ ಇದು ಯಾವುದೋ ಕ್ಲೇಯಲ್ಲಿ ಏನೋ ಮಾಡ್ತೀನಂತ ಹೋದ್ಲು. ಅದು ಏನೋ ಮಾಡೋದೋಗಿ ಏನೋ ಆಯ್ತಾಯಿತ್ತು. ನಾವು ಅದನ್ನ ನೋಡಿಕೊಂಡು ಕಾಮಿಡಿ ಮಾಡ್ತಾಯಿದ್ವಿ, ಏಲಿಯನ್ ಥರ ಆಯ್ತಲ್ಲ ಅಂತ. ಅವಳು ಸಿಂಡ್ರೆಲ್ಲ ಮಾಡ್ತೀನಿ ಅಂತ ಹೇಳ್ತಾಯಿದ್ಲು, ಗರ್ಲ್ ಥರ ಮಾಡ್ತೀನಿ ಅಂತ ಹೇಳ್ತಾಯಿದ್ಲು. ಅದನ್ನು ನೋಡಿದ್ರೆ ಕೋತಿ ಥರ ಆಯ್ತಾಯಿತ್ತು, ನಂಗೆ ನಗು ಬರ್ತಾಯಿತ್ತು. ಬಟ್ ಕೊನೆಗೂ ಚೆಲ್ಲ ಬಿಡದೆ ಏನೋ ಒಂದು ಟ್ರೈ ಮಾಡೋಣ ಅಂತ ಹೋಯ್ತಾಯಿದ್ಲು. ಅದೊಂಥರ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಅದೆಲ್ಲ ಮಾಡ್ತಾ ಮಾಡ್ತಾ ನಾವು ಮಾತಾಡ್ಕೊಂಡು ಕೂತಿದ್ವಿ ಸ್ವಲ್ಪ ಹೊತ್ತು. ಆಮೇಲೆ ಸಂಜೆ ಆಯಿತು, ಆ್ಯಸ್ it is ತಿಂದು ಮಲ್ಕೊಂಡ್ವಿ. Thank you ನನ್ನ ವಿಡಿಯೋನ ಕೊನೆಯ ತನಕ ನೋಡಿ ನನಗೆ ಸಪೋರ್ಟ್ ಮಾಡ್ತಿರೋದಕ್ಕೆ, ಎಲ್ಲರಿಗೂ ನನ್ನ ಲೈವ್ಗೆ ಜಾಯಿನ್ ಆಗ್ತಿರೋದಕ್ಕೆ. 1K ಹೆಂಗೋ ಕಂಪ್ಲೀಟ್ ಆಯಿತು. ಪ್ಲೀಸ್ ಹೀಗೆ ವಾಚ್ ಅವರ್ನ ಕಂಪ್ಲೀಟ್ ಮಾಡೋಕ್ಕೆ ನನಗೆ ಹೆಲ್ಪ್ ಮಾಡಿ. ಹಾಗೆ ಮಾನಿಟೈಸೇಷನ್ ಆಗೋ ತನಕ ನನಗೆ ಯಾರೆಲ್ಲ ಹೆಲ್ಪ್ ಮಾಡ್ತೀರೋ ಅವ್ರಿಗೆಲ್ಲರಿಗೂ ಬಿಗ್ಗೆಸ್ಟ್ ಸೆಲ್ಯೂಟ್ ಅಂತ ನಾನು ಹೇಳ್ತೀನಿ. ನಾವು YTಯಿಂದ ನಮಗೆ ಕಾಂಟ್ಯಾಕ್ಟ್ ಆಗಿದ್ದು ಎಲ್ಲ ಯಾರು ಏನು ಎತ್ತ ಅಂತ ಯಾರೂ ಗೊತ್ತಿರಲಿಲ್ಲ. ಬಟ್ ಇವಾಗ ಏನೋ ಒಂಥರ ಬಾಂಡಿಂಗ್ ಬೆಳೆದಿದೆ. ಒಂದು ದಿನ ನಮ್ಮ ಲೈವ್ಗೆ ಅವ್ರು ಬರಲಿಲ್ಲ ಅಂದರೆ ಎಷ್ಟೊಂದು ಮಿಸ್ ಮಾಡ್ಕೋತೀವಿ, ಎಷ್ಟು ಫೀಲ್ ಮಾಡ್ಕೋತೀವಲ್ವ. ಯಾವ ಊರಿಂದನೋ ಎಲ್ಲಿಂದನೋ ಇದ್ದವರು ನಾವು ಫ್ರೆಂಡ್ಸ್ ಆಗಿದ್ದೀವಿ. ಮಂಗಳೂರು, ಬೆಳಗಾವಿ, ಹುಬ್ಬಳ್ಳಿ, ಗದಗ, ಧಾರವಾಡ, ಬಳ್ಳಾರಿ, ಎಲ್ಲೆಲ್ಲಿಂದನೋ ಫ್ರೆಂಡ್ಸ್ ಆಗಿ ಇವತ್ತು ನಾವು ಒಂದು ಕನೆಕ್ಟ್ ಆಗಿದ್ದೀವಿ ಅಂದರೆ ಇದೆಲ್ಲದಕ್ಕೂ ಸಾಧ್ಯ ಈ YTನೇ. ನಿಮ್ಮೆಲ್ಲರ ಪ್ರೀತಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಇದೇ ಥರ ನನಗೆ ಸಪೋರ್ಟ್ ಮಾಡ್ತೀರಿ, ನನ್ನೆಲ್ಲ ವೀಡಿಯೋಸ್ನು ನೋಡ್ತೀರಿ. ಸಾರಿ, ನನಗೆ ಟೈಮ್ ಸಿಗ್ತಿಲ್ಲ ವೀಡಿಯೋ ಮಾಡಿ, ಎಡಿಟ್ ಮಾಡಿ, ವಾಯ್ಸ್ ಕೊಟ್ಟು ಹಾಕೋಕ್ಕೆ. ಯಾವತ್ತೋ ವೀಡಿಯೋ ಶೂಟ್ ಮಾಡ್ಕೊಂಡಿದ್ರೆ ಇನ್ಯಾವತ್ತೋ ಎಡಿಟ್ ಮಾಡ್ಕೋತೀನಿ, ಇನ್ಯಾವತ್ತೋ ವಾಯ್ಸ್ ಕೊಡ್ತೀನಿ, ಇನ್ಯಾವತ್ತೋ ಅಪ್ಲೋಡ್ ಮಾಡ್ತೀನಿ. ಯಾಕಂದರೆ ವರ್ಕ್ ಬ್ಯುಸಿಲಿ ಹಾಗಾಗಿದ್ದೀನಿ. ಪ್ಲೀಸ್ ಆದರೂ ನನಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ನಿಮ್ಮೆಲ್ಲರ ಪ್ರೀತಿಗೆ ನನ್ನ ತುಂಬ ಹೃದಯದ ಒಂದು ಧನ್ಯವಾದಗಳು ಅಂತ ಹೇಳ್ತಾ, ಇದೇ ಸಾವಿರ ಖುಷಿಯಲ್ಲಿ ನನಗೆ ಎಷ್ಟು ಹ್ಯಾಪಿ ಆಗ್ತಿದೆ ಅಂದರೆ, I love ನನ್ನ YT ಫ್ಯಾಮಿಲಿಯ 1000 ಮೆಂಬರ್ಸ್ಗೆ thank you so much. ನಿಮ್ಮ ಈ ಪ್ರೀತಿಗೆ, ನಿಮ್ಮ ಈ ಸಹಕಾರಕ್ಕೆ ಎಲ್ಲರಿಗೂ thank you ಆಯಿತಾ. ಹೀಗೆ ನನ್ನ ವಿಡಿಯೋನ ಕೊನೆಯ ತನಕ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತೀನಿ. Thank you so much. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗಲ್ಲಿ.
ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ ಆಯಿತಾ.